ಅತ್ತೆ, ಈಗ ಬಂದ್ರ? ಹ್ಞೂ, ಈಗ ಬಂದೆ ಕಣವೇ. ಲೇ, ಅದ್ಯಾಕೆ ಅವಳನ್ನ ಮನೆಗೆ ಸೇರ್ಸ್ಕೊಂಡು ಕೂತಿದ್ದೀರಿ ನೀವು? ಯಾಕೆ? ಏನು ಮಾಡಕ್ ಕೆಲ್ಸ ಇಲ್ಲ ನಿಮಗೆ? ಮಾಡಕ್ ಕೆಲ್ಸ ಇಲ್ವರ್ಲೆ? ಯಾರನ್ನತ್ತೆ? ಓಹೋ, ಇನ್ಯಾರನ್ನ? ಆ ಚಿನ್ನನ? ಅವಳಕ್ಕೆ ಮನೆಗೆ ಸೇರ್ಸ್ಕೊಂಡು ಕೂತಿದ್ದೀರಿ ನೀವು? ಯಾಕೆ ಅಂತ? ಯಾಕೆ ಮನೆ ಹಾಳು ಮಾಡ್ಕೊಳಕ್ಕೆ ಅಂತ ಆಸೆ ಆಗಿತ್ತದ ನಿಮ್ಗೆ? ನಿಮ್ಗೆ ಅಣ್ಣಗೂ ನಿಮ್ಗೂ ಬುದ್ಧಿ ಇಲ್ಲ ನಿಮ್ಗೆ? ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರತಿ, ಏನು ಮಾಡೋದು? ಅದೇನಾರು ಊನ್ಕುಟೆ ಮುನ್ಸ್ ಕಟ್ಕೊಂಡು ಹೋಯ್ತಾ ಇದ್ಲು. ಎಲ್ಗೋದೆ ಅಂದರೆ ಇನ್ನೆಲ್ಗೋಗನೆ, ಎಲ್ಲ ಸಾಯ್ತೀನಿ ಅಂತ ಅಂದ್ಲು. ಹಂಗೆ ಅಂದಿದ್ನು ಕೇಳ್ಬಿಟ್ವಿ ನಾವು, ಸುಮ್ಮನಿದ್ರು ಅರದತೆ. ಅದಕ್ಕೆ ಅತಗೆ ಇಸ್ಕೊಳ್ಳೋದ ಕರ್ಕೊಂಡು ಅಂದ್ಬಿಟ್ಟು ಅವರು ಮನೇಲಿದ್ರು, ಊಟ ಮಾಡಕ್ಕೆ ಅಂತ ಬಂದಿದ್ರು. ನಾನು ಈಚೆ ತಟ್ಟೆ ಯಾಕೆ ಅಂತ ಬಂದೆ. ಅಷ್ಟೊತ್ತಿಗೆ ಇವಳು ಹೋಯ್ತಾ ಇದ್ಲು. ಹೋಯ್ತಾ ಇರ್ಬೇಕಾರೆ ಇನ್ನೇನು ಮಾಡಿರಿ, ಯಾಕೆ ಹೊತ್ಕ ಹೋಯ್ತದೆ ಅಂತ ಕೇಳಿದ್ಕೆ ಹಿಂಗೆ ಅಮ್ಮ ಬೋಯ್ತು, ನಿಮ್ಮ ಕುಟ್ ಮಾತಾಡಿರೋದಕ್ಕೆ ಬೋಯ್ತು, ಅದಕ್ಕೆ ಕಣಮ್ಮ ಹೋಯ್ತೀನಿ ನಾನು ಎತ್ತಗಾರೆ ಅಂತ ಅಂದ್ಲು. ಹಂಗಂದ್ಮೇಲೆ ಹೆಂಗಿರಕ್ಕದು ಹೇಳಿ? ಕೆಟ್ಟೊತ್ತಿನ ಕಾಲ ಏನಾರು ಉರುಕ್ತು ದೊಂಕ್ತು ಯಾರಾದರು ಯಾರಾದರು ಹೇಳಿ. ಅದಕ್ಕೆ ಸುಮ್ಮ ಸಮಾಧಾನ ಮಾಡ್ಬಿಟ್ಟು ಇಸ್ಕೊಂಡಕ ಸುಮ್ಕಿರಿಯತ್ತೆ. ಇನ್ನೇನು ಮಾಡೋಕ್ಕಾದದು? ಈಗ ನಾವು ನೋಡ್ಕೊಳ್ದೆ ಇನ್ನು ಯಾರು ನೋಡ್ಕೊಂಡರು? ಏನೋ ಬುಡಿ ಅತ್ತಗೆ. ಅದೇನೋ ಅವ್ಳ ಗಂಡ ಏನೋ ಡೈವರ್ಸ್ ಕೊಡ್ತಾವನೆ ಅಂದ್ಬಿಟ್ಟು ಯಾಕೋ ಕಣೆ ಭಾಳ ಬೇಜಾರಲ್ಲ ಅವಳೆ. ತಿರ್ಗಾ ಈಗಲೂ ಅವ್ರ ಅಮ್ಮನು ಮಾತಾಡೋದೆ, ನಾವು ಬೇಡ ಅಂತ ಕಡೆಗಂದಾಗ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನು ಮಾಡೋದು? ಏನು ಮಾಡೋದು ಹೇಳಿ? ಅದಕ್ಕೆ ಹೋಯ್ತಿದ್ದೊಳ್ನ ನಾನೇ ಬೊವ್ವ ಅಂದ್ಬಿಟ್ಟು ಕರ್ಕೊಂಡು ಮನ್ಯಾಗ ಇಸ್ಕೊಂಡಕ ಸುಮ್ಕಿರತ್ತೆ. ಇನ್ನೇನು ಮಾಡೋದು? ಅಲ್ಲ, ಅವ್ರ ಬುದ್ಧಿಗಳ ಕಂಡು ಕಂಡು ನೀನು ಹಿಂಗೆ ದಡ್ಡೆಂಗೆ ಆಡ್ತೀಯಲ್ಲ ಗಂಗೆ ನೀನು. ಗೊತ್ತಾಯ್ತು ಗಂಗೆ ನಿನಗೆ? ಅವರು ಯಾವ ಥರ ಬೆಣ್ಣೆ ಸವರ್ಬೇಕು ಅಂತ ಎಲ್ಲ ಗೊತ್ತು ಕಣವ ಅವ್ರಿಗೆ. ಅವನು ಮಗಳುವೆ, ಅವ್ರೇನು ಸಾಮಾನ್ಯದವ್ರಲ್ಲ. ಓ, ಏನು ಅನ್ಕೊಂಡಿದಿ? ಅವರು ಅವ್ರ ಆಟಗಳನ್ನ ನೋಡಿ, ಅವ್ರ ನಾಟಕ ನೋಡಿ ನಾನು ಎಲ್ಲಾನು ಅನ್ಭವಿಸ್ಬಿಟ್ಟೆ. ನಾನು ಬೇಡ ಅಂತ ಬಿಟ್ಟಾಕಿರೋದು ಕಣವೆ. ಇಲ್ಲ ನನಗೆ ನನ್ನ ಮಗನ ಮಗಳು ಅನ್ನೋ ಆಸೆ ಇರ್ತಿತ್ತಿಲ್ವಾ? ಅಲ್ಲ, ಏನಾರು ಮಾಡ್ಕೊ ಸಾಯ್ಲಿ, ಅವ್ರು ಮಾಡಿರೋದಕ್ಕೆ ಅನುಭವಿಸ್ತಾರೆ. ಅವನು ವರ್ಷದಿಂದನೂ ಸುಮ್ಮನಿದ್ದವನು ಈಗ ಇದ್ದಕ್ಕಿದ್ದಂಗೆ ಡೈವರ್ಸ್ ಕೊಡ್ತಾನೆ ಅಂದರೆ, ಅವನು ನೋಡಗಂಟ್ಲು ನೋಡವನೆ. ಒಂದು ವರ್ಷದಿಂದ ನಾನು ಕಾದಾನೆ, ವರ್ಷ ಯಾಕೆ, ಒಂದೂವರೆ ವರ್ಷನೇ ಆಯಿತು. ಆ ತಾವಿಂದನು ಕಾದಾನೆ. ಮಗಿನ ನೋಡ್ಕೊಂಡು ಅವನು ವನವಾಸ ಹೊತ್ಕೊಂಡು ಗಂಡಸು ಅವನು ಅಲ್ಲಿರೋದು. ಇವಳು ಫೋನ್ ಹಿಡ್ಕೊಂಡು ಸುತ್ಕೊಂಡು ಕುಣ್ಕೊಂಡು ಪಣ್ಕೊಂಡು ನಿಂತ್ಕೊಳ್ಳೋದು. ಇವಳು ಚಂಗ್ಲಾಡ್ಕೊಂಡು ಯಾರ ತಾನೇ ತಡೆದವರು? ಅವನಾಗಿರೋದಕ್ಕೆ ಪುಣ್ಯಾತ್ಮ ಇಲ್ಲಿ ಗಂಟ್ಲು ಸುಮ್ಮ ತಡ್ಕೊಂಡವನೆ. ಬೇರೆಯವರಾಗಿದ್ರೆ ಯಾವಾಗಲೂ ಇದಾಗಿ ಕೆಲಸ ಯಾವತ್ತೂ ಆಗ್ಬೇಕಾಗಿತ್ತು. ಅವನಾಗಿರೋದಕ್ಕೆ ತಾಳ್ಮೆ ತಗೊಂಡು ಇಲ್ಲಿ ಗಂಟ್ಲು ನೋಡವನೆ. ಎಷ್ಟು ಅಂತ ನೋಡನು? ಆಲಿ ಬಿಡು, ಆ ಮಗಿನ ಸಾಕೋರು ಯಾರವ? ಯಾರು ಸಾಕೋರು? ಇವಳೇನೋ ಬಿಟ್ಬಿಟ್ಟು ಬಂದ್ಬಿಟ್ಲ ಮಗಿನ. ಇವತ್ತು ಎಷ್ಟು ಕಷ್ಟ ಇದ್ದದು ಅವನಿಗೆ ಗಂಡ್ಸ್ಗೆ. ಇವತ್ತು ಹೆಂಗಸ್ರಾಗಿ ನಮಗೆ ಮಕ್ಕಳು ಸಾಕಕ್ಕಾಕಿಲ್ಲ. ಅಂಥದ್ರಲ್ಲಿ ಗಂಡಸು ವನವಾಸ ಹತ್ಬೇಕು ಅಂದ್ರೆ ಎಷ್ಟು ಕಷ್ಟ ಇದ್ದದು ಗಂಗೆ. ನೀನು ಏನಾರು ಅನ್ಕೋ, ಅವಳ ಮನೆ ಒಳಗೆ ಸೇರ್ಸ್ಕೊಂಡಿರೋದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ಕಣ್ಮಗ. ಹಂಗಲ್ಲ ಕಣತ್ತೆ, ಹೆಣ್ಣು ಹತ್ಕೊಂಡು ನಿಂತ್ಕತು. ನಾನು ಈಚೆಗೆ ಬಂದ ನಾನು ನೋಡ್ಬಿಟ್ಟು ಕಣ್ಣೀರ ಬಟ್ಟಾಡ್ಬಿಟ್ಲು. ನನಗೆ ಒಂಥರ ಹೊಟ್ಟೆ ಉರ್ದೋಯ್ತು. ಆಗ ಹೋಯ್ತೀನಿ ಕಣಮ್ಮ, ಹೋಯ್ತೀನಿ ಅಂದ್ಲು. ಎಲ್ಗೋದಿಲ್ಲ ಅಂದೆ. ಹಂಗಂದಿದ್ಕೆ, ಇಲ್ಲ ಕಣಮ್ಮ, ನಾನು ಇರಕ್ಕಿಲ್ಲ, ಯಾರಿಗೂ ಬೇಕಾಗಿಲ್ಲ ನಾನು, ಹಂಗೆ ಹಿಂಗೆ ಅಂತ ಯಾವ ಕಳ್ಳ ಹಿಡಿದ್ಬಿಟ್ಲು. ಅಷ್ಟೊತ್ತಿಗೆ ನಿಮ್ಮ ಮಗನೂ ಈಚೆಗೆ ಬತ್ತು. ಅದಕ್ಕೆ ಅವರು ಹಂಗಂದ್ರು, ಬರ್ಲಿ ಅಂತ ಬಿಡು, ಇರ್ಲಂತೆ ಅಂದ್ಬಿಟ್ಟು. ಈಗ ಅವಳೇ ಸುಮ್ಕಿರತ್ತೆ. ಇನ್ನೆಲ್ಗೋದದು ಅದು, ಇನ್ನೆಲ್ಗೋದದು? ಇರ್ಲಿ ಬಿಡಿ. ಅವ್ವ, ಏನು ಅನ್ಕೊಂಡಿದೀಯೇ ಗಂಗೆ? ಅವ್ರ ಕೂಟ ನಾನು ಅನ್ಭವಿಸ್ಬಾರ್ದು, ಅನ್ಭವಿಸಿವ್ನಿ ಆಯ್ತಾ? ನಾನೇನು ಕಟ್ಕಿ ಅಲ್ಲ. ಅವ್ರು ಎಂಥವ್ರು ಗೊತ್ತಾ? ಮಾತಲ್ಲಿ ತುಪ್ಪ ಸುರಿಸ್ಬಿಟ್ಟು ತಲೆ ಮೇಲೆ ಚಪ್ಪಡಿ ಕಲ್ಲು ಎಳ್ದು ಬಿಡ್ತಾರೆ, ತಿಳ್ಕೊಬಿಡು ನೀನು. ಅವ್ರ ಬುದ್ಧಿಗಳು ಏನ್ ಅನ್ಕೊಂಡಿದೀಯವ್ವ? ಓ, ಅವ್ರಿಗೆಲ್ಲ ಬಣ್ಣ ಬಣ್ಣದ ನಾಟಕ ಆಡಕ್ಕೆಲ್ಲ ಚಂದ ಗೊತ್ತು ಕಣ್ಗಂಗೆ. ಅಲ್ಲ, ನೀನು ಹೋಗಿದ್ದ ಅಡ್ಡಿ ಹಂಗೆ ನೀನು. ಓ, ಹುಂಕನ್ ಹೋಗು. ಅಲ್ಲ, ಅವಳನ್ನ ಯಾಕೆ ಸೇರ್ಸ್ಕೊಳಕ್ ಹೋದೆ? ಅವನು ಮಗಳು ಮಾತಾಡ್ಕೊಂಡಿದಾರೆ ಹೆಂಗೋ, ಯಾರು ಗೊತ್ತು, ಯಾರು ಗೊತ್ತು, ಮಾತಾಡ್ಕೊಂಡಿದಾರೆ ಹೆಂಗೋ. ಹೋಗು, ನಿಮ್ಮ ಅಪ್ಪಂತಾಗೆ ಒಂದ್ ಮಾಡ್ತದೆ ಹಂಗೆ ಹಿಂಗೆ ಅಂತ ಏನೋ ಹೇಳ್ಕೊಟ್ಟಿರ್ತಾಳೆ. ಅವ್ರಿಗೇನು ಗೊತ್ತಿಲ್ವಾ? ಎಲ್ಲ ಗೊತ್ತು ಅವ್ರಿಗೆ. ಅವ್ರೇನು ಸಾಮಾನ್ಯದವರಲ್ಲ. ಅವ್ರ ತೊಟ್ಲಾಟಗಳ ಈ ಕಣ್ಣಲ್ಲಿ ನೋಡಿ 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 ಬೆಪ್ಪಂದಂಗ ಆಗ್ಬಿಟ್ಟತೆ ಕಣ್ಗಂಗೆ ನನಗೆ. ನೀನೇ ಅಲ್ಲಿ ಅವನೇ ಅಲ್ಲಿ ಅವಳನ್ನ ಸೇರ್ಸ್ಕೊಂಡು ಭಾಳ ತಪ್ಪು ಮಾಡಿದ್ರಿ ಕಣವ. ಸೇರ್ಸ್ಕೊಂಡು ಭಾಳ ತಪ್ಪು ಮಾಡಿದ್ರಿ ಕಣ್ಬಿಡು. ಅಯ್ಯೋ ಬುಡಿ ಅತ್ತೆ, ಅತ್ತೆ ಬುಡಿ, ಏನ್ ಮಾಡಕ್ಕಾದದು ನೋಡ ಸುಮ್ಕಿರಿ. ಏನೋ ಒಳ್ಳೆ ಬುದ್ಧಿ ಕಲ್ತಿದ್ರು ಕಲಿಬೋದು ಮುಂದಕ್ಕೂ, ಯಾರು ಗೊತ್ತು? ಯಾರು ಗೊತ್ತು? ಸುಮ್ಕಿರಿ. ಏನೋ ತಪ್ಪು ಮಾಡ್ತಾರೆ ಅಂತ ಯಾರು ತಪ್ಪು ಮಾಡ್ತಾನೆ ಇದ್ದರು. ಅವಳು ಹೇಳೋದ್ ನೋಡ್ರೆ ನಮ್ಗೆ ಒಂಥರ ಏನೋ ಒಂಥರ ಕಳ್ಚೂರ್ಕಂತು ಅತ್ತೆ. ಅವರಲ್ಲಿ ಅವ್ರ ಮನ್ಸ ಬಾಗ್ದಿ ನೋಡಕ್ ಹಾಕಿಲ್ಲ. ಅವ್ರ ಮನ್ಸಲ್ಲಿ ಏನ್ ತುಂಬ್ಕೊಂಡಿದಾರಂತ ಯಾರು ಗೊತ್ತು? ಹೆಂಗ್ ಪತ್ತೆ ಮಾಡಕ್ಕಾಗತ್ತೆ, ಹೆಂಗ್ ಪತ್ತೆ ಮಾಡಕ್ಕಾಗದು ಹೇಳಿ? ಯಾವುದೇ ಕಾರಣಕ್ಕೂ ಪತ್ತೆ ಮಾಡಕ್ ಹಾಕಿಲ್ಲ. ಏನಪ್ಪ ಅಂದ್ರೆ ಆ ದೇವ್ರ ಮೆಚ್ಚ ಈಗ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡೇ ಬಿಟ್ಲು. ಹಿಂಗೆ ನನ್ನ ಗಂಡನಿಗೂ ಬೇಕಾಗಿಲ್ಲ ನನಗೆ, ನಮ್ಮ ಅಪ್ಪನಿಗೂ ಬೇಕಾಗಿಲ್ಲ, ನಮ್ಮ ಅವ್ವನಿಗೂ ಬೇಕಾಗಿಲ್ಲ ಅನ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡೇ ಬಿಟ್ಲು ಅನ್ಕೊಳ್ಳಿ. ಆಗ ಕಣ್ಣು ಬಾಯಿ ಬಿಡೋದಕ್ಕೆ ಇವತ್ತು ಒಂದ್ ಜೀವ ಹೋಗೋದನ್ನ ಉಳ್ಸಿದ್ರೆ ಎಷ್ಟು ಹಸಿ. ನಾಳೆ ದಿವಸಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಆಮೇಲೆ ಏನ್ ಮಾಡೋದು ಅಂದ್ಬಿಟ್ಟು ನಾವೇ ಹಂಗೆ ಸುಮ್ಮನೆ ತಗೆ ಸೇರ್ಸ್ಕೊಂಡ ಸುಮ್ಕಿರಿ, ಏನಿಲ್ಲ ಕತೆ. ಹಂಗಲ್ಲ ಕಣ್ಕಂಗೆ, ಸೇರ್ಸ್ಕೊಬೇಡ ಅಂತ ಹೇಳ್ತಾ ಇಲ್ಲವ. ಈಗ ಪಾಪ ನೀನು ಯಾಕ ಒಳ್ಳಾಗಿರೋದಕ್ಕೆ ನೋಡಿ, ಬೇರೆಯಾಗಿರೋ ಸೇರ್ಸ್ಕೊತಿದ್ದಿಲ್ಲ. ನಿನ್ ಬಗ್ಗೆ ನನ್ ಖುಷಿನೇ ಅದೇ. ಆ ಮುಂಡದಕ್ಕೆ ನೀಯತ್ತಿಲ್ಲ ಕಣ್ ಸುಮ್ಕಿರು. ನಾನುವೇ ಬೇಕಾದಷ್ಟು ಮಾಡಿ ಸುಸ್ತಾಗಿರೋದು ಕಣವ. ಆ ಮುಂಡೆವಕ್ಕೆ ಅವನಿಗೂ ಮಗಳಿಗೂ ನೀಯ ತಪ್ಪೇಸುದಿಲ್ಲ. ಅವಳು ಬದ್ಲಾಗವಳೆ ನನ್ನ ನಂಬನ ನಾನು, ನೀನು ಹೇಳೋದು ನಂಬನ ನಾನು. ಅಯ್ ಮಾಡು ಬಂಗವ. ನೋಡಿ ಅವ್ರ ಆಟಗಳ ನೋಡಿ ನೋಡಿ ಕಣ್ಣಲ್ಲಿ ಸಾಕಾಗ್ಬಿಟ್ಟುಟೀನಿ ಕಣ್ಗಂಗೆ, ಸಾಕಾಗ್ಬಿಟ್ಟುಟೀನಿ. ಏನವ ನೋಡು ನೀನುವೆ, ನಾನು ನೋಡಿ ಸಾಕಾಗದೆ. ಈಗ ಇರ್ಸ್ಕೊಂಡಿದ್ದೀರಿ ಅಲ್ವಾ? ಇರ್ಸ್ಕೊಳ್ಳಿ. ಇನ್ನು ನಾವಿನ್ನೇನ್ ಮಾಡಂಗಿದ್ದದು? ಅಲ್ಲ, ಒಂದು ಫೋನ್ ಮಾಡಿ ಅವನಾರೇ ಅಲ್ಲಿ ನೀನಾರೇ ಅಲ್ಲಿ, ನಾನು ಹೋಗಿದೆ ತಾನೆ ಓದ್ತಾ ಒಂದು ಫೋನ್ ಮಾಡಿ ಬಂದೋಳೆ ಅಂದಿದ್ರೆ ನಾನು ನಮ್ಮ ಅಪ್ಪನಣೆಗುವೆ ಇದೇ ನಮ್ಮ ಅತ್ತೆ ಇಷ್ಟೊಂದು ಕಟ್ಟಿಗೆ ಅಂದ್ರೂ ಪರವಾಗಿಲ್ಲ, ನಾನಂತೂ ಮನೆಯೊಳಗೆ ಸೇರ್ಸ್ಕೊಂಡ್ ಬಿಡ್ತಿದ್ದಿಲ್ಲ. ಬೇಡ ಅನ್ಬಿಡನು. ಈಗ ಸೇರ್ಸ್ಕೊಂಡಿದ್ಯಲ್ವಾ, ಈಗ ನನ್ನಿಂದಂತ ಯಾಕೆ ಅನ್ಸ್ಕೊಳ್ಳೋದು ನಾನು? ನೋಡು, ನಮ್ಮ ಅಜ್ಜಿ ನನ್ನ ಇರಕ್ ಬಿಟ್ಟಿಲ್ಲ, ಅವರೇ ಇಸ್ಕೊತೀನಿ ಅಂದ್ರೆ ಇವಳೇ ಅಡ್ಗಾಲ ಹಾಕಿದ್ಲು ಅನ್ನೋದು ನಾನು ಯಾಕೆ ದೂರ ಹೊತ್ಕೊಳ್ಳನೆ? ಇರ್ಲಿ ಹೋಗು, ನಾನು ಏನ್ ಮಾಡಾನೆ. ಅತ್ತೆ ಅವ್ರ ಮನ್ಸಲ್ಲಿರೋದ ಯಾರು ಕಂಡಿಲ್ಲ. ನಮ್ಮ ಮನೆ ಬಾಕ್ಲಿಗೆ ಕಷ್ಟ ಅಂತ ಬಂದವ್ರಿಗೆ ನಾವು ಇರವ ಅಂದ್ಬಿಟ್ಟು ಇರ್ಸ್ಕೊಂಡಿವಿ. ಅದನ್ನ ಉಳಿಸ್ಕೊಳ್ಳೋದು ಬಿಡೋದು ಅವಳಿಗೆ ಬಿಟ್ಟಿದ್ದು. ಒಟ್ಟಿಗೆ ನನ್ನ ಪ್ರಕಾರಕ್ಕೆ ಪರವಾಗಿಲ್ಲ. ಈಗ ಮನೆ ಕೆಲಸನ ಅವಳೇ ಮಾಡ್ಕೊತಾವಳೆ, ನಾಷ್ಟನೂ ಅವಳೆ, ಊಟನೂ ಅವಳೆ, ಎಲ್ಲನೂ ಹೋಗಮ್ಮ ನಾನು ಮಾಡ್ಕೊತೀನಿ ಮನೇಲಿ ಅಂದ್ಬಿಟ್ಟು ಮಾಡ್ಕೊತಾವಳೆ. ಏನೋ ದೇವ್ರ ದಯದಿಂದ ಹೆಂಗೋ ಒಳ್ಳೆ ಬುದ್ಧಿ ಕೊಟ್ಬಿಟ್ಟ ಹೆಣ್ಗೆ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು ಸುಮ್ಕಿರಿ. ಎಲ್ಲ ಕೆಟ್ರೆ ನೋಡಕ್ಕಾಗತ್ತೆ, ಬದುಕುದ್ರಾದ್ರೆ ನೋಡ್ಬೋದು, ಕೆಟ್ರೆ ನೋಡಕ್ಕಾಕಿಲ್ಲ. ಸುಮ್ನಿರಿ ನೋಡದ. ಅತ್ತೆ ಮಗ ಹೆಂಗಿದದು? ಅಯ್ಯೋ ಇಲ್ಲಗದ್ ಬಿಡವ. ಅವರು ಹಾಸ್ಪಿಟ್ಲಲ್ಲಿ ಮಗ 10 ಲಕ್ಷ ಖರ್ಚಾಯ್ತದೆ ಆಪರೇಷನ್ ಮಾಡ್ಸಿ ಅಂದ್ರು. ಎಲ್ ತಂದನು? ಎಲ್ಲಾನು ಮಾಡೋರೆಲ್ಲ ಕೈ ಬಿಡ್ಸ್ಕೊಂಡವನೇ, ಇನ್ಯಾರೋ ಮಾಡೋರು, ಇನ್ಯಾರು ಮಾಡೋರು ಹೇಳು. ಅದಕ್ಕೆ ಇಲ್ಲ, ಆಪ್ರೇಷನ್ ಮಾಡಿದ್ರು ಕಷ್ಟ ಅಂತ ಅಂದ್ಬಿಟ್ರು. ಆಪ್ರೇಷನ್ ಮಾಡಿದ್ರು ನಾವು ಗ್ಯಾರಂಟಿ ಕೊಡಕ್ ಹಾಕಿಲ್ಲ ಅಂತ ಅಂದ್ಬಿಟ್ರಲ್ಲ. ಅದಕ್ಕೆ ತಗೆ ಕರ್ಕೊಂಡು ಹೊಂಟೋಗದ ಅನ್ಕೊಂಡು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕ ಬಂದ್ರು ಕಣವ, ಕರ್ಕ ಬಂದ್ರು. ಹಂಗಲ್ಲ ಕಣತೆ, ಇಲ್ಲಿ ಆಪ್ರೇಷನ್ ಮಾಡಿದ್ಮೇಲೆ ಬದುಕೋದು ಬಿಡೋದು ಆಮೇಲೆ ಬಿಟ್ಟಿದ್ದು. ಹಂಗ ಅನ್ಕೊಂಡು ಆಪ್ರೇಷನ್ ಮಾಡಿಸ್ದಂಗೆ ಮಗಿನ ಕೈಯಾರ ಸಾಯ್ಸಕ್ಕಂತ ಮನೆಗೆ ಕರ್ಕ ಬರಕ್ ಹೋದ್ರತೆ. ಕೈಲಿ ಕಾಸಿಲ್ದಾಗ ಏನವ ಮಾಡೋದು? ಮಾಡೋರ್ನ ಕಳ್ಕೊಂಡ್ರಲ್ಲ. ಮಾದೇವ ಬಿಟ್ಕೊಡ್ತಿದ್ದ, ಅವ್ರ ಮನೇಲಿ ಬಿಟ್ಕೊಡ್ತಿದ್ರೆ ಅವ್ರನ್ನ ನಿಷ್ಠುರ ಮಾಡ್ಕೊಂಡು ಇವ್ರು ಗಂಡು ಇರ್ತವೆ ಇವರು. ಮಗಿನ ಕಟ್ಕೊಂಡು ನಾವು ಬೇರೆ ಹೋಯ್ತೀವಿ ಹೋಯ್ತೀವಿ ಅನ್ಕೊಂಡು ಒಟ್ಟಾಗಿದ್ದಿದ್ರೆ ಇವತ್ತು ಈ ಕಷ್ಟ ಬತ್ತಿತ್ತ ಇವಳಿಗೆ? ಬತ್ತಿತ್ತ ಹೇಳು? ಇವಳು ಪುಟ್ಟ ತಪ್ಪಲಲ್ಲಿ ಪುಟ್ಟ ಪುಟ್ಟಾಗ ಉಣ್ಣದ ಅನ್ಕೊಂಡು ಹೋದ್ಲು, ಇವತ್ತು ನಿಷ್ಠುರ ಮಾಡ್ಕೊಂಡು ಕೂತ್ಕೊಂಡ್ಲು. ಅವರು ಅವ್ರಿಗೆ ಗೊತ್ತಿಲ್ಲ, ವಿಷಯ ಗೊತ್ತಿಲ್ಲ. ಅವ್ರ ಮನೆಯವ್ರಿಗೆ ಗೊತ್ತಾಗಿದ್ರೆ ಏನಾದ್ರು ಮಾಡೋರು. ಹೇಳೇ ಇಲ್ಲ. ಅಲ್ಲ ಕಣತ್ತೆ, ಹಂಗ ಆಡಿ ಚೋಡಿ ಆಡ್ಕೊಂಡು ಕೂತ್ಕೊಂಡ್ರ ಅದತ್ತೆ ಮಗಿನ್ಗೆ. ನೀವಾರೇ ಹೋಗಿ ಹೇಳ್ಬೇಕು ತಾನೆ? ಹೇಳ್ಬಿಟ್ಟು ಈ ತರ್ಕಿ ತರ ಹಿಂಗ ಆಗದೆ ಅಂತ ಹೇಳಿವ್ರಿ. ಅಯ್ಯೋ, ಹೇಳಕ್ಕೆ ಮಗ ನಾವ್ ಏನು ಫೋನ್ ಇತ್ತ? ಇಲ್ಲ ನಂಬರ್ನಾರು ತಗೊಂಡೋಗಿದ್ರೆ ಯಾರ ಕೈಲಾರೆ ಫೋನ್ ಮಾಡ್ಕೊಡಿ ಅಂತ ಕೇಳೋನು. ಫೋನ್ ನಂಬರು ಇದ್ದಿತ್ತಿಲ್ವಲ್ಲ. ಆಮೇಲೆ ಅವಳು ಲತಾ ಏನು ಹೇಳಕ್ಕೆ ಹಿಡ್ಕೊಬಿಟ್ಲು, ಅಜ್ಜಿ ಹೋಗ್ಬೇಡಿ ಹೋಗ್ಬೇಡಿ ಹೋಗ್ಬೇಡಿ, ಇರಿ ಇರಿ ಅಂತ. ನೀನು ಕಂಡು ಕಂಡು ಹೋಯ್ತಾರಲ್ಲ ಅನ್ಕೋತಾರೆ ಅನ್ಬಿಟ್ಟು ನಾನು ಅಲ್ಲೇ ತಳಿಕೊಬಿಟ್ಟೆ. ಈಗ ಇದ್ದಕ್ಕಿದ್ದಂಗೆ ದುಡ್ಡಿಲ್ಲ, ಡಿಸ್ಚಾರ್ಜ್ ಮಾಡ್ಕೊ ಹೋಗೋದಂದ್ಬಿಟ್ಟು ಕರ್ಕೊ ಬಂದ್ಬಿಟ್ಟಾರೆ. ಮುಗಿನ ಕಣ್ ಮಗ, ಹೋಯ್ತೀನಿ ಹಂಗಂತೀನಿ. ಅವ್ನು ನಂಗುವೆ ಗೋವಿಂದನ್ಗೆ ಅಪ್ಪ ಹೇಳಪ್ಪ ಅಂದಿದ್ಕೆ ಅವತ್ತೆಲ್ಲವ ಇರ್ಲಿಲ್ಲ. ಈ ಕಷ್ಟ ಬತ್ತು ತಕ್ಷಣ ಬಂದು ನಮ್ಮ ಕಾಲ್ ಸಂದಿಗೆ ಬತ್ತಾನಲ್ಲ ಅಂತ ಏನಾರು ಅನ್ಕೋತಾರೆ. ನಾನು ಕೇಳಕ್ಕಿಲ್ಲ ಕೇಳಕ್ಕಿಲ್ಲ ಅನ್ಕೊಂಡು ಆಟ ಮಾಡ್ಕೊಂಡು ಕುಂತಾನೆ. ಇವತ್ತು ಆ ಮಗಿನ ಮಕ ನೋಡ್ಬೇಕು ಹೊರ್ತು ಇವ್ರ ಆಟ ಛಲ ಯಾವ್ದು ಸಾಧಿಸಿ ಏನ್ ಮಾಡ್ಬೇಕಾಗಿತ್ತು ಗಂಗೆ? ಸುಮ್ಕಿರು, ಹೇಳಿದ್ರೆ ಒಂಚೂರು ಹೇಳಿದ ಮಾತೇ ಕೇಳ್ತಾ ಇಲ್ಲ. ನೀವರೇ ಹೇಳೋಗಿ ನೋಡದ ಏನಂದರು ಅಂದ್ಬಿಟ್ಟು. ಹೋಗಿ ಹೇಳತ್ತೆ, ನಿಮ್ಮ ಕರ್ತವ್ಯ ನೀವು ನೋಡ್ಕೊಳ್ಳಿ. ಅವ್ರು ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ವಿಷಯ ತಿಳಿಸಿ ಪಾಪ. ಅವರು ಆಗ್ಲಿಂದೆಲ್ಲವ ಮಾಡೇ ಇಲ್ವಾ? ಇವೇ ಸರಿಲಕ್ಕ ಸುಮ್ಕಿರಿ, ಗೋವಿಂದ ಗೋವಿಂದ ಎತ್ತೀರಿ ಸರಿಲಕ್ಕನ. ಅಯ್ಯೋ ಗಂಗೆ, ಅವ್ರು ಸರಿಯಾಗಿದ್ದಿದ್ರೆ ಕಣ್ ಬೇಕಾದ್ರೆ ಕಣ್ಣೇ ಕೊಡೋನು ಅಂತವನು ಅವನು ಮಾದೇವ. ಅವ್ರ ಮನೆ ಜನ ಎಲ್ಲ ಒಳ್ಳೆಯವ್ರೆ, ಇವರೇ ಗಂಡ ಇರ್ತಾರೆ ಸರಿಲಕ್ಕನವ. ಇವು ನಿಮ್ ಗೋವಿಂದ ಅಂತೂ ಏ ಅವ್ನು ನಿಯತ್ತು ಅನ್ನೋದೇ ಇಲ್ಲ. ನಾನು ಆಗ್ಲಿಂದ ನೋಡಿ, ನಾನು ಅವ್ರ ಮನೆಗೆ ಹೋಯ್ತಿತ್ತಿಲ್ವಾ, ಗೊತ್ತು. ಇವನ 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 ಅಂತ ಬೇಕಾದಷ್ಟು ಮಾಡವ್ರೆ. ಇವ್ನು ಉಳ್ಸ್ಕೊಳಕ್ಕೆ ಹೇಗೈತೆ ಇಲ್ಲ. ಏನ್ ಮಾಡಿಯವ? ತಡು, ನೀನು ಹೇಳಂಗೆ ಹೋಗಿ ಹೇಳ್ತೀನಿ, ವಿಷಯ ತಿಳಿಸ್ತೀನಿ. ನೋಡದ ಪಾಪ ಮಗ ಏನ್ ಮಾಡಿದದು ಅಲ್ವಾ? ಈಗ ಅವ್ರು ಕೂಡ ಅಡಿ ಚೋಡಿ ಆಡ್ಕೊಂಡು ಮಗಿನ ಕಳ್ಕೊಳಕ್ಕದವ. ಹೇಳ್ತೀನಿ ನೋಡದ ಏನಂದರು ಅಂದ್ಬಿಟ್ಟು. ಸರಿ ಕಣತೆ, ಆಯ್ತು, ಹೋಗಿ ಹೇಳೋಗಿ. ಅಕ್ಕನ್ ಫೋನ್ ಮಾಡಿ ನಾನು ಹೇಳ್ತೀನಿ. ಸರಿ ಆಯ್ತು ಕಣವ, ಮಾಡಿ ಹೇಳಿ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.